ಮೋಸಸ್ ಅವರು ಇದನ್ನು ಪ್ರಾಮಿಸ್ ಲ್ಯಾಂಡ್ ಎಂದು ಕರೆದರು, ಬುದ್ಧ ಇದನ್ನು ನಿರ್ವಾಣ ಎಂದು ಕರೆದರು, ಯೇಸು ಇದನ್ನು ಸ್ವರ್ಗ ಎಂದು ಕರೆದರು ಮತ್ತು ಟೋಲ್ಟೆಕ್ಗಳು ಇದನ್ನು ಹೊಸ ಕನಸು ಎಂದು ಕರೆದರು. ಆದರೆ ನಾವು ಇಂದು ಕಲಿಯಲಿರುವ ನಾಲ್ಕು ಒಪ್ಪಂದಗಳು ಆ ಕನಸನ್ನು ನಮಗೆಲ್ಲರಿಗೂ ಸುಲಭವಾಗಿ ತಲುಪುವಂತೆ ಮಾಡುತ್ತದೆ. ಆತ್ಮೀಯ ವೀಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ಆಡಿಯೋ ಇನ್ಸೈಟ್ಸ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾವು ನಿಮ್ಮ ಜೀವನದ ದೃಷ್ಟಿಕೋನವನ್ನು ಬದಲಾಯಿಸುವ, ನಿಮ್ಮಲ್ಲಿ ಆಳವಾದ ಅರಿವನ್ನು ಮೂಡಿಸುವಂತಹ ಅದ್ಭುತ ಪುಸ್ತಕಗಳ ಸಾರವನ್ನು ನಿಮ್ಮ ಮುಂದೆ ತರುತ್ತೇವೆ. ಇಂದಿನ ನಮ್ಮ ಸಂಚಿಕೆಯಲ್ಲಿ ನಾವು ಡಾನ್ ಮಿಗ್ಯುಯೆಲ್ ರೂಯಿಜ್ ಅವರು ಬರೆದ ಜಾಗತಿಕವಾಗಿ ಅತಿ ಹೆಚ್ಚು ಪ್ರಭಾವ ಬೀರಿದ ಮತ್ತು ಬಹು ದೊಡ್ಡ ಪ್ರಮಾಣದಲ್ಲಿ ಮಾರಾಟವಾದ the four agreements ಅಂದರೆ ನಾಲ್ಕು ಒಪ್ಪಂದಗಳು ಎಂಬ ಪುಸ್ತಕದ ವಿಶ್ಲೇಷಣೆಯನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಲಿದ್ದೇವೆ. ಈ ನಾಲ್ಕು ಒಪ್ಪಂದಗಳು ಹೇಗೆ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತಿಸಬಹುದು, ಸತ್ಯವಾದ ಸಂತೋಷ ಮತ್ತು ಪ್ರೀತಿಯಿಂದ ತುಂಬಿದ ಹೊಸ ಅನುಭವಕ್ಕೆ ನಮ್ಮನ್ನು ಹೇಗೆ ಕೊಂಡೊಯ್ಯಬಹುದು ಎಂಬುದನ್ನು ವಿವರವಾಗಿ ತಿಳಿಯೋಣ. ನಿಮ್ಮ ಜೀವನದಲ್ಲಿ ಎಷ್ಟೇ ಸಂಪತ್ತು, ಯಶಸ್ಸು ಮತ್ತು ಸುಂದರವಾದ ಕುಟುಂಬವಿದ್ದರೂ ನಿಮ್ಮಲ್ಲಿ ಏನೋ ಒಂದು ಕೊರತೆ ಇದೆ, ಏನೋ ಒಂದು ಬರಿದಾದ ಭಾವನೆ ಇದೆ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ನಾವು ಮೊದಲು ಜಾಕ್ ಎಂಬ ವ್ಯಕ್ತಿಯ ಕಥೆಯನ್ನು ಕೇಳೋಣ. ಜಾಕ್ ತಾನು ಕನಸು ಕಂಡಿದ್ದ ಎಲ್ಲವನ್ನೂ ಹೊಂದಿದ್ದನು: ಉತ್ತಮ ವೇತನದ ಉದ್ಯೋಗ, ಸುಂದರವಾದ ಮನೆ ಮತ್ತು ಪ್ರೀತಿಯ ಕುಟುಂಬ. ಆದರೂ ಮೇಲ್ನೋಟಕ್ಕೆ ಪರಿಪೂರ್ಣವಾಗಿ ಕಾಣುವ ಆ ಜೀವನದ ನಡುವೆಯೂ ಜಾಕ್ ತನ್ನೊಳಗೆ ಬರಿದಾದ ಮತ್ತು ಅಸಂತೋಷದ ಭಾವನೆಯನ್ನು ಅನುಭವಿಸುತ್ತಿದ್ದನು. ಒಂದು ದಿನ ಜಾಕ್ ತನ್ನ ವ್ಯವಹಾರದ ಜಂಜಾಟಗಳಿಂದ ವಿರಾಮ ತೆಗೆದುಕೊಳ್ಳಲು ನಿರ್ಧರಿಸಿ ದೂರದ ಗುಡ್ಡಗಾಡು ಪ್ರದೇಶದಲ್ಲಿರುವ ಒಂದು ಆಧ್ಯಾತ್ಮಿಕ ಸ್ಥಳಕ್ಕೆ ಪ್ರಯಾಣ ಬೆಳೆಸಿದ. ಅಲ್ಲಿ ಅವನಿಗೆ ಒಬ್ಬ ವಯಸ್ಸಾದ ಸನ್ಯಾಸಿ ಭೇಟಿಯಾದರು. ಆ ಸನ್ಯಾಸಿಯು ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಮಾರ್ಗದಲ್ಲಿ ಜೀವನ ಸಾಗಿಸುತ್ತಿದ್ದರು. ಸನ್ಯಾಸಿಯ ಶಾಂತಿಯುತ ವರ್ತನೆ ಮತ್ತು ಬುದ್ಧಿವಂತಿಕೆಯ ಮಾತುಗಳಿಂದ ಪ್ರಭಾವಿತನಾದ ಜಾಕ್ ಅಲ್ಲೇ ಉಳಿದು ಅವರಿಂದ ಕಲಿಯಲು ನಿರ್ಧರಿಸಿದ. ಮುಂದಿನ ಕೆಲವು ವಾರಗಳಲ್ಲಿ ಜಾಕ್ ಒಂದು ಮಹತ್ವದ ಸತ್ಯವನ್ನು ಕಲಿತನು. ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಎಂದರೆ ಹೆಚ್ಚು ಹಣ ಗಳಿಸುವುದು ಅಥವಾ ಹೆಚ್ಚಿನದನ್ನು ಸಾಧಿಸುವುದಲ್ಲ ಎಂದು ಆತ ಅರ್ಥ ಮಾಡಿಕೊಂಡ. ಬದಲಿಗೆ ಅದು ಬಾಹ್ಯ ವಸ್ತುಗಳಿಗೆ ಅಂಟಿಕೊಳ್ಳುವುದನ್ನು ತೆಗೆದುಹಾಕಿ ಧ್ಯಾನ, ಆತ್ಮಾವಲೋಕನ ಮತ್ತು ಕರುಣೆಯ ಮೂಲಕ ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳುವುದಾಗಿದೆ. ಜಾಕ್ ತನ್ನ ದಿನನಿತ್ಯದ ಜೀವನದಲ್ಲಿ ಈ ಬೋಧನೆಗಳನ್ನು ಅಭ್ಯಾಸ ಮಾಡಲು ಶುರು ಮಾಡಿದಾಗ ಅವನ ದೃಷ್ಟಿಕೋನದಲ್ಲಿ ಆಳವಾದ ಬದಲಾವಣೆಯನ್ನು ನೋಡಿದನು. ಇನ್ನಷ್ಟು ಹೆಚ್ಚಿನದಕ್ಕಾಗಿ ನಿರಂತರವಾಗಿ ಶ್ರಮಿಸುವ ಅಥವಾ ಇತರರೊಂದಿಗೆ ತನ್ನನ್ನು ಹೋಲಿಸಿಕೊಳ್ಳುವ ಅಗತ್ಯವನ್ನು ಆತ ಅನುಭವಿಸಲಿಲ್ಲ. ಬದಲಾಗಿ ಆತ ಸೂರ್ಯಾಸ್ತವನ್ನು ನೋಡುವುದು ಅಥವಾ ತನ್ನ ಕುಟುಂಬದೊಂದಿಗೆ ಸಮಯ ಕಳೆಯುವಂತಹ ಜೀವನದ ಸರಳ ಕ್ಷಣಗಳನ್ನು ಆನಂದಿಸಲು ಕಲಿತನು. ಇದಲ್ಲದೆ ಸತ್ಯವಾದ ಸ್ವಾತಂತ್ರ್ಯವು ಆಂತರಿಕ ಸ್ಥಿತಿಯಿಂದ ಬರುತ್ತದೆ, ಬಾಹ್ಯ ಪರಿಸ್ಥಿತಿಗಳಿಂದಲ್ಲ ಎಂಬುದನ್ನು ಜಾಕ್ ಮನಗಂಡನು. ಕೆಲವು ವರ್ಷಗಳ ನಂತರ ಜಾಕ್ ತನ್ನ ಬಿಡುವಿಲ್ಲದ ಜೀವನಕ್ಕೆ ಮರಳಿದರೂ ಹೊಸ ಸ್ಪಷ್ಟತೆ ಮತ್ತು ಸಂತೃಪ್ತಿಯ ಭಾವನೆಯೊಂದಿಗೆ ಹಿಂದಿರುಗಿದ. ಆತ ಕಲಿತ ಬೋಧನೆಗಳನ್ನು ಮುಂದುವರೆಸುತ್ತಾ ಅಭ್ಯಾಸ ಮಾಡಿದ ಮತ್ತು ಆತನ ಜೀವನವು ಆತನ ಆಂತರಿಕ ಸ್ಥಿತಿಯ ಪ್ರತಿಬಿಂಬವಾಗಿ ಬದಲಾಯಿತು. ಅದು ಸಂತೋಷ, ಪ್ರೀತಿ ಮತ್ತು ಅರ್ಥಪೂರ್ಣ ಸಂಪರ್ಕಗಳಿಂದ ತುಂಬಿತ್ತು. ಅಂತಿಮವಾಗಿ ಜಾಕ್ ಒಂದು ಸತ್ಯವನ್ನು ಅರಿತನು.
ನಾವು ನಮಗೆ ನೀಡಬಹುದಾದ ಅತಿದೊಡ್ಡ ಕೊಡುಗೆ ಎಂದರೆ ಅದು ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಉಡುಗೊರೆಯಾಗಿದೆ. ನಾವು ನಮ್ಮ ಅಹಂಕಾರದ ಮಿತಿಗಳಿಂದ ನಮ್ಮನ್ನು ಮುಕ್ತಗೊಳಿಸಿದಾಗ ಮತ್ತು ನಮ್ಮ ನಿಜವಾದ ಸ್ವಭಾವದೊಂದಿಗೆ ಸಂಪರ್ಕ ಸಾಧಿಸಿದಾಗ ನಾವು ಶಾಂತಿ, ನೆಮ್ಮದಿ ಮತ್ತು ಆನಂದದ ಜೀವನವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಹಾಗಾದರೆ ಈ ಶಾಂತಿ ಮತ್ತು ಆನಂದದ ಜೀವನವನ್ನು ನಾವು ನಮ್ಮದೇ ಜೀವನದಲ್ಲಿ ಹೇಗೆ ಅನುಭವಿಸಬಹುದು? ಇದಕ್ಕಾಗಿಯೇ ನಾವು ಇಂದು ಡಾನ್ ಮಿಗುಯೆಲ್ ರೂಯಿಜ್ ಅವರು ಬರೆದ the four agreements ಅಥವಾ ನಾಲ್ಕು ಒಪ್ಪಂದಗಳು ಎಂಬ ಅದ್ಭುತ ಪುಸ್ತಕದ ಬಗ್ಗೆ ಮಾತನಾಡುತ್ತಿದ್ದೇವೆ. ಈ ಪುಸ್ತಕವು ಶಕ್ತಿಶಾಲಿ ಅಭ್ಯಾಸಗಳನ್ನು ರೂಪಿಸಲು ನಮಗೆ ನೆರವಾಗುವ ನಾಲ್ಕು ಒಪ್ಪಂದಗಳನ್ನು ಒಳಗೊಂಡಿದೆ. ಈ ಒಪ್ಪಂದಗಳು ನಮ್ಮ ಮನಸ್ಸು ಮತ್ತು ಜೀವನದ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಪಡೆಯಲು ಸಹಾಯ ಮಾಡುತ್ತವೆ. ಟೋಲ್ಟೆಕ್ ಬುದ್ಧಿವಂತಿಕೆ ಮತ್ತು ಗ್ರಹದ ಕನಸು. ಈ ಪುಸ್ತಕವನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಮೊದಲು ಟೋಲ್ಟೆಕ್ ಎಂದರೇನು ಎಂಬುದನ್ನು ತಿಳಿದುಕೊಳ್ಳೋಣ. ಸಾವಿರಾರು ವರ್ಷಗಳ ಹಿಂದೆ ಟೋಲ್ಟೆಕ್ಗಳನ್ನು ದಕ್ಷಿಣ ಮೆಕ್ಸಿಕೋದಲ್ಲಿ ಜ್ಞಾನದ ಪುರುಷರು ಮತ್ತು ಮಹಿಳೆಯರು, man and women of knowledge ಎಂದು ಕರೆಯಲಾಗುತ್ತಿತ್ತು. ಟೋಲ್ಟೆಕ್ ಸಂಸ್ಕೃತಿಯು ಸುಮಾರು ಸಾವಿರದ ಎರಡು ನೂರರಿಂದ ಸಾವಿರದ ಒಂದು ನೂರ ಇಪ್ಪತ್ತೈದರ ನಡುವಿನ ಪ್ರಾಚೀನ ಮೆಕ್ಸಿಕೋದಲ್ಲಿ ಅಭಿವೃದ್ಧಿ ಹೊಂದಿತು. ನಮ್ಮ ಮನಸ್ಸಿನಲ್ಲಿ ಏಕಕಾಲದಲ್ಲಿ ಸಂಭಾಷಿಸಲು ಪ್ರಯತ್ನಿಸುವ ಸಾವಿರಾರು ವಿಭಿನ್ನ ಧ್ವನಿಗಳ ನರಕವನ್ನು ವಿವರಿಸಲು ಅವರು Mitote, Mitote, ಮಿಟೋಟ್ ಎಂಬ ಪದವನ್ನು ಬಳಸಿದರು. ಮಾನವಶಾಸ್ತ್ರಜ್ಞರು ಟೋಲ್ಟೆಕ್ಗಳನ್ನು ಒಂದು ರಾಷ್ಟ್ರ ಅಥವಾ ಜನಾಂಗೀಯ ಗುಂಪು ಎಂದು ವಿವರಿಸಿದ್ದಾರೆ. ಆದರೆ ವಾಸ್ತವವಾಗಿ ಟೋಲ್ಟೆಕ್ಗಳು ಪ್ರಾಚೀನ ಕಾಲದ ಜನರಿಗೆ ಆಧ್ಯಾತ್ಮಿಕ ಜ್ಞಾನ ಮತ್ತು ಅಭ್ಯಾಸಗಳನ್ನು ಕಂಡುಹಿಡಿಯಲು ಮತ್ತು ಸಂರಕ್ಷಿಸಲು ಒಂದು ಸಂಸ್ಕೃತಿಯನ್ನು ಸೃಷ್ಟಿಸಿದ ವಿಜ್ಞಾನಿಗಳು ಮತ್ತು ಕಲಾವಿದರು, ಆರ್ಟಿಸ್ಟ್ಸ್ ಆಗಿದ್ದರು. ಅವರನ್ನು ಮಾಸ್ಟರ್ಗಳು ಎಂದು ಕರೆಯಲಾಗುತ್ತಿತ್ತು. ಅವರು ಮೆಕ್ಸಿಕೋ ಸಿಟಿಯಿಂದ ಪಿರಮಿಡ್ಗಳಿರುವ ಸ್ಥಳಕ್ಕೆ ಒಟ್ಟಿಗೆ ಬರುತ್ತಿದ್ದರು. ಈ ಸ್ಥಳವನ್ನು ಮನುಷ್ಯರು ದೇವರುಗಳಾಗುವ ಸ್ಥಳ ಎಂದು ಕರೆಯಲಾಗುತ್ತದೆ. ಟೋಲ್ಟೆಕ್ ಆಗಲು ಮೂರು ಕೌಶಲ್ಯಗಳು ಅತ್ಯಗತ್ಯವಾಗಿವೆ. ಮೊದಲನೆಯದು, ನಿಮ್ಮ ಜಾಗೃತಿಯ ಅಂದರೆ ಅರಿವಿನ ಮೇಲೆ ನಿಯಂತ್ರಣ ಹೊಂದಿರುವುದು. ಇದರರ್ಥ ನೀವು ಯಾರು ಎಂಬ ನಿಮ್ಮ ಎಲ್ಲಾ ಸಾಧ್ಯತೆಗಳ ಬಗ್ಗೆ ನೀವು ಸಂಪೂರ್ಣವಾಗಿ ಜಾಗೃತರಾಗಿರಬೇಕು. ಎರಡನೆಯದು, ರೂಪಾಂತರವನ್ನು ಮೀರಿ ನಿಲ್ಲುವುದು. ಅಂದರೆ ನಾವು ಹೇಗೆ ಬದಲಾಯಿಸಿಕೊಳ್ಳಬೇಕು ಮತ್ತು ಪ್ರಬಲತೆ ಡಾಮಿನೇಷನ್ನಿಂದ ಮುಕ್ತರಾಗುವುದು ಹೇಗೆ ಎಂಬುದನ್ನು ಕಲಿಯುವುದು. ಮೂರನೆಯದು, ಉದ್ದೇಶದ ಮೇಲೆ ನಿಯಂತ್ರಣ ಹೊಂದಿರುವುದು. ಟೋಲ್ಟೆಕ್ ದೃಷ್ಟಿಕೋನದಿಂದ ಉದ್ದೇಶ ಎಂದರೆ ನಮಗೆ ಶಕ್ತಿಯನ್ನು ನೀಡುವ ಜೀವನದ ಭಾಗವಾಗಿದೆ. ನಾವು ನಮ್ಮ ಎಲ್ಲ ಶಕ್ತಿಯನ್ನು ಬಳಸಲು ಕಲಿತಾಗ ನಾವು ದೇವರ ಶಕ್ತಿಯನ್ನು ಅನುಭವಿಸಬಹುದು. ಉದ್ದೇಶ ಎಂದರೆ ಯಾವುದೇ ಷರತ್ತುಗಳಿಲ್ಲದೆ ಜೀವನವನ್ನು ಜೀವಿಸುವುದು. ಉದ್ದೇಶದ ಮೇಲಿನ ಈ ನಿಯಂತ್ರಣವನ್ನು ಪ್ರೀತಿಯ ಪಾಂಡಿತ್ಯ, ಮಾಸ್ಟರಿ ಆಫ್ ಲವ್ ಎಂದು ಕರೆಯಲಾಗುತ್ತದೆ. ಈ ನಾಲ್ಕು ಒಪ್ಪಂದಗಳು ನಮ್ಮ ಜೀವನದಲ್ಲಿ ಉತ್ತಮ ಮತ್ತು ಒಳ್ಳೆಯ ಬದಲಾವಣೆಗಳನ್ನು ತರಲು ನಮಗೆ ನೆರವಾಗುತ್ತವೆ. ಟೋಲ್ಟೆಕ್ ಪಾಂಡಿತ್ಯವನ್ನು ಸಾಧಿಸುವ ಜನರು ಭೂಮಿಯ ಮೇಲೆ ಸ್ವರ್ಗವನ್ನು ನಿರ್ಮಿಸುತ್ತಾರೆ. ಇದರಿಂದ ಗ್ರಹವನ್ನು ಸ್ವರ್ಗವನ್ನಾಗಿ ಮಾಡುವ ಕನಸು ನಿಮ್ಮದೇ ಸ್ವಂತ ಕನಸಾಗಿ ಬದಲಾಗುತ್ತದೆ. ನಂತರ ನೀವು ಯಾವುದೇ ಭಯವಿಲ್ಲದೆ ಆ ಕನಸನ್ನು ಪೂರೈಸಲು ಪ್ರಯತ್ನಿಸುತ್ತೀರಿ.
ನಿಮ್ಮ ಭಯದ ಒಪ್ಪಂದಗಳನ್ನು ಬದಲಾಯಿಸುವ ಮೂಲಕ ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ತರಲು ನಿಮಗೆ ಸಾಧ್ಯವಾಗುತ್ತದೆ ಮತ್ತು ನಿಮ್ಮದೇ ಮನಸ್ಸನ್ನು ನಿಮ್ಮದೇ ರೀತಿಯಲ್ಲಿ ಮರುಪ್ರೋಗ್ರಾಂ ಮಾಡಬಹುದು. ಗ್ರಹದ ಕನಸು ಎಂದರೇನು? ನಾವು ಕನಸು ಕಾಣುವ ಸಾಮರ್ಥ್ಯದೊಂದಿಗೆ ಹುಟ್ಟಿದ್ದೇವೆ. ನಮ್ಮ ಸುತ್ತಮುತ್ತಲಿರುವ ಜನರು ನಮಗೆ ಗ್ರಹದ ಕನಸನ್ನು ಹೇಗೆ ಕಾಣಬೇಕು ಎಂದು ಕಲಿಸುತ್ತಾರೆ. ಈ ಗ್ರಹದ ಕನಸಿನಲ್ಲಿ ಹಲವಾರು ನಿಯಮಗಳಿವೆ. ಒಂದು ಹೊಸ ಮಗು ಜನಿಸಿದಾಗ ನಾವು ಆ ಮಗುವಿನ ಗಮನವನ್ನು ಆ ನಿಯಮಗಳ ಕಡೆಗೆ ಆಕರ್ಷಿಸುತ್ತೇವೆ ಮತ್ತು ಮಗು ಅವುಗಳನ್ನು ಸ್ವೀಕರಿಸಲು ಪ್ರಾರಂಭಿಸುತ್ತದೆ. ಸಮಾಜವು ನಮಗೆ ಗ್ರಹದ ಕನಸನ್ನು ಕಲಿಸಲು ನಮ್ಮ ಪೋಷಕರು, ಶಾಲೆ ಮತ್ತು ಧರ್ಮವನ್ನು ಬಳಸುತ್ತದೆ. ಇದರ ಜೊತೆಗೆ ಬದುಕಲು ಅಗತ್ಯವಾದ ಕೆಲವು ವಿಷಯಗಳನ್ನು ಸಹ ಸಮಾಜವು ನಮಗೆ ಕಲಿಸುತ್ತದೆ. ಇದರಲ್ಲಿ ಧ್ಯಾನ ಅಥವಾ ಗಮನವಿಡುವುದು ಸಹ ಒಂದು. ಧ್ಯಾನವೆಂದರೆ ನಾವು ನೋಡಲು ಬಯಸುವ ವಿಷಯದ ಮೇಲೆ ಮಾತ್ರ ಗಮನ ಹರಿಸುವ ಸಾಮರ್ಥ್ಯ. ನಾವು ಏಕಕಾಲದಲ್ಲಿ ಲಕ್ಷಾಂತರ ವಿಷಯಗಳನ್ನು ನೋಡಬಹುದು. ಆದರೆ ನಮ್ಮ ಗಮನವನ್ನು ಬಳಸಿಕೊಂಡು ನಾವು ಏನನ್ನು ನೋಡಲು ಬಯಸುತ್ತೇವೆಯೋ ಅದನ್ನು ಮಾತ್ರ ನಮ್ಮ ಮನಸ್ಸಿನಲ್ಲಿ ಉಳಿಸಿಕೊಳ್ಳಬಹುದು. ನಮ್ಮ ಸುತ್ತಮುತ್ತಲಿನ ಹಿರಿಯರು ನಮ್ಮ ಗಮನವನ್ನು ಆಕರ್ಷಿಸಿದರು ಮತ್ತು ಪುನರಾವರ್ತನೆಯ ಮೂಲಕ ಸಮಾಜದ ಎಲ್ಲ ಮಾಹಿತಿಯನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿದರು. ಈ ರೀತಿ ನಾವು ಇಂದು ತಿಳಿದಿರುವ ಮತ್ತು ನಮ್ಮ ಜೀವನವನ್ನು ನಡೆಸಲು ಬಳಸುವ ಎಲ್ಲವನ್ನೂ ಕಲಿತಿದ್ದೇವೆ. ಗ್ರಹದ ಕನಸು ನಮ್ಮ ಗಮನವನ್ನು ಆಕರ್ಷಿಸುತ್ತದೆ ಮತ್ತು ನಾವು ಯಾವುದನ್ನು ನಂಬಬಹುದು ಎಂಬುದನ್ನು ಕಲಿಸುತ್ತದೆ. ಇದನ್ನು ನಾವು ಸಂವಹನಕ್ಕಾಗಿ ಬಳಸುವ ಭಾಷೆಯ ಮೂಲಕ ಮಾಡಲಾಗುತ್ತದೆ. ಭಾಷೆ ಎಂದರೆ ನಮ್ಮ ಮಾತುಗಳನ್ನು ಇತರರಿಗೆ ಅರ್ಥಮಾಡಿಸುವ ಒಂದು ಮಾರ್ಗವಾಗಿದೆ. ಪ್ರತಿ ಭಾಷೆಯ ಪ್ರತಿ ಅಕ್ಷರವೂ ಒಂದು ಒಪ್ಪಂದವಾಗಿದೆ. ಉದಾಹರಣೆಗೆ, ನಾವು ಈ ಪುಸ್ತಕದಲ್ಲಿರುವ ಒಂದು ಪುಟವನ್ನು ಪುಟ ಪೇಜ್ ಎಂದು ಕರೆಯುತ್ತೇವೆ. ಪುಟ ಎಂಬ ಪದವು ಒಂದು ಒಪ್ಪಂದವಾಗಿದೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಒಮ್ಮೆ ನಾವು ಪುಟದಲ್ಲಿ ಬರೆದ ಪದಗಳನ್ನು ಅರ್ಥ ಮಾಡಿಕೊಂಡರೆ ಆ ವಿಷಯವನ್ನು ಇತರರಿಗೆ ವಿವರಿಸಲು ನಮ್ಮ ಗಮನವನ್ನು ಬಳಸಬಹುದು. ನಾವು ಮಕ್ಕಳಾಗಿದ್ದಾಗ ನಮ್ಮ ಸುತ್ತಮುತ್ತಲಿನವರು ನಮ್ಮ ನಂಬಿಕೆ ವ್ಯವಸ್ಥೆಯನ್ನು ನಿರ್ಮಿಸಿದರು. ಏಕೆಂದರೆ ಮಕ್ಕಳಾಗಿ ನಮ್ಮ ನಂಬಿಕೆಗಳನ್ನು ಆರಿಸಲು ನಮಗೆ ಅವಕಾಶವಿರುವುದಿಲ್ಲ. ಆದರೆ ಇತರ ಜನರು ನಮಗೆ ಹೇಳಿದ ಎಲ್ಲ ಮಾಹಿತಿ ಮತ್ತು ಮಾತುಗಳನ್ನು ನಾವು ಒಪ್ಪಿಕೊಳ್ಳಬಹುದು. ಮಾಹಿತಿಯನ್ನು ಸಂಗ್ರಹಿಸುವ ಏಕೈಕ ಮಾರ್ಗವೆಂದರೆ ಒಪ್ಪಿಕೊಳ್ಳುವುದು. ಗ್ರಹದ ಕನಸು ನಿಮ್ಮ ಗಮನವನ್ನು ಸೆಳೆಯಬಹುದು, ಆದರೆ ನೀವು ಒಪ್ಪದಿದ್ದರೆ ಸಮಾಜವು ನೀಡುವ ಆ ಮಾಹಿತಿಯನ್ನು ನೀವು ಸ್ವೀಕರಿಸುವುದಿಲ್ಲ. ಒಮ್ಮೆ ನಾವು ಒಪ್ಪಿಕೊಂಡಾಗ ಮತ್ತು ಸಮಾಜವು ಹೇಳುವ ವಿಷಯಗಳನ್ನು ನಂಬಲು ಪ್ರಾರಂಭಿಸಿದಾಗ ಅದು ನಿಮ್ಮ ನಿಜವಾದ ನಂಬಿಕೆಯಾಗುತ್ತದೆ. ಆದ್ದರಿಂದ ನಿಜವಾದ ಅರ್ಥದಲ್ಲಿ ನಂಬುವುದು ಎಂದರೆ ಯಾವುದೇ ಷರತ್ತು ಇಲ್ಲದೆ ನಂಬುವ ಕ್ರಿಯೆಯಾಗಿದೆ. ಮಾನವರ ಪಳಗಿಸುವಿಕೆ, Domestication, ಗ್ರಹದ ಕನಸನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವೆಲ್ಲರೂ ಒಂದು ರೀತಿಯಲ್ಲಿ ಮಾನವ ಸಾಕುಪ್ರಾಣಿಗಳಾಗಲು ಪ್ರಾರಂಭಿಸುತ್ತೇವೆ. ಏಕೆಂದರೆ ಸಮಾಜವು ನಮಗೆ ಕಲಿಸುವ ವಿಷಯಗಳನ್ನು ಮಾತ್ರ ನಾವು ಅರ್ಥ ಮಾಡಿಕೊಳ್ಳುತ್ತೇವೆ ಮತ್ತು ಅವರು ಹೇಳಿದ ವಿಧಾನಗಳಲ್ಲಿ ಎಲ್ಲ ಕೆಲಸಗಳನ್ನು ಮಾಡುತ್ತೇವೆ. ಇದರಿಂದ ನಮ್ಮ ಜೀವನದ ಮೇಲೆ ನಮಗೆ ನಿಯಂತ್ರಣವಿರುವುದಿಲ್ಲ. ಏಕೆಂದರೆ ಮೊದಲಿನಿಂದಲೂ ಜನರ ಮಾತುಗಳನ್ನು ಕೇಳಲು ಮತ್ತು ಅವರ ಪ್ರಕಾರ ಕೆಲಸ ಮಾಡಲು ನಮಗೆ ಕಲಿಸಲಾಗುತ್ತದೆ. ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಮಗೆ ಮೊದಲು ಬಾಟಲ್ ಹಾಲು ಅಥವಾ ಹಿಡಿಯುವುದು ಮುಂತಾದ ಮೂಲಭೂತ ವಿಷಯಗಳ ಹೆಸರನ್ನು ಕಲಿಸಲಾಗುತ್ತದೆ. ನಾವು ಬೆಳೆದಂತೆ ಟಿವಿ ಮತ್ತು ಸುತ್ತಮುತ್ತಲಿನ ಜನರಿಂದ ಹೇಗೆ ಬದುಕಬೇಕು ಮತ್ತು ಯಾವ ರೀತಿಯ ನಡವಳಿಕೆಯನ್ನು ಅಳವಡಿಸಿಕೊಳ್ಳಬೇಕು ಎಂಬುದನ್ನು ನಮಗೆ ಕಲಿಸಲಾಗುತ್ತದೆ. ಸರಳವಾಗಿ ಹೇಳುವುದಾದರೆ, ಗ್ರಹದ ಕನಸು ನಮಗೆ ಮನುಷ್ಯರಾಗಿ ಬದುಕಲು ಕಲಿಸುತ್ತದೆ. ನಾವು ನಮ್ಮದೇ ಆದ ಸಾಕು ಪ್ರಾಣಿಗಳಾಗುತ್ತೇವೆ, ಏಕೆಂದರೆ ನಮ್ಮ ನಂಬಿಕೆ ವ್ಯವಸ್ಥೆಯು ಕಾರ್ಯನಿರ್ವಹಿಸುವ ಎಲ್ಲ ವಿಷಯಗಳನ್ನು ನಾವೇ ಸ್ವೀಕರಿಸುತ್ತೇವೆ. ಇದು ನಮ್ಮ ಮನಸ್ಸಿನ ಮೇಲೆ ಆಳ್ವಿಕೆ ನಡೆಸುವ ಕಾನೂನುಗಳ ಪುಸ್ತಕದಂತಿರುತ್ತದೆ. ಅಂದರೆ ಬಾಲ್ಯದಿಂದ ನಮಗೆ ಹೇಳಿದ ಎಲ್ಲ ವಿಷಯಗಳನ್ನು ನಾವು ಯಾವುದೇ ಪ್ರಶ್ನೆಗಳಿಲ್ಲದೆ ನಂಬುತ್ತೇವೆ. ನಮ್ಮ ಪ್ರತಿಯೊಂದು ನಿರ್ಧಾರವನ್ನು ನಮಗೆ ಹೇಳಿದ ವಿಷಯಗಳನ್ನು ಯೋಚಿಸಿ ಮತ್ತು ಗಮನದಲ್ಲಿಟ್ಟುಕೊಂಡು ಮಾಡುತ್ತೇವೆ, ಆ ನಿರ್ಧಾರಕ್ಕೆ ನಮ್ಮ ಮನಸ್ಸು ಒಪ್ಪದಿದ್ದರೂ ಸಹ. ನಿಯಮಗಳನ್ನು ಸಹ ನಮ್ಮ ಮನಸ್ಸಿನಲ್ಲಿ ಕ್ರಮವಾಗಿ ಇರಿಸಲಾಗುತ್ತದೆ, ಒಂದೊಂದಾಗಿ. ಈ ಎಲ್ಲ ಒಪ್ಪಂದಗಳು ನಮ್ಮ ಮನಸ್ಸಿಗೆ ಬರುತ್ತಾ ಇರುತ್ತವೆ ಮತ್ತು ಈ ಒಪ್ಪಂದಗಳು ನಮ್ಮ ಕನಸಿನ ಮೇಲೆ ಆಳ್ವಿಕೆ ನಡೆಸುತ್ತವೆ. ಸರ್ಕಾರವು ಗ್ರಹದ ಕನಸನ್ನು ನಿಯಂತ್ರಿಸುವ ಕಾನೂನುಗಳ ಪುಸ್ತಕವನ್ನು ಹೊಂದಿರುವಂತೆ, ನಮ್ಮ ನಂಬಿಕೆ ವ್ಯವಸ್ಥೆಯು ನಮ್ಮ ವೈಯಕ್ತಿಕ ಕನಸನ್ನು ನಿಯಂತ್ರಿಸುವ ಕಾನೂನುಗಳ ಪುಸ್ತಕವಾಗಿದೆ. ಈ ಎಲ್ಲಾ ಕಾನೂನುಗಳು ನಮ್ಮ ಮನಸ್ಸಿನಲ್ಲಿ ಇರುತ್ತವೆ. ನಾವು ಅವುಗಳನ್ನು ನಂಬುತ್ತೇವೆ ಮತ್ತು ನಮ್ಮೊಳಗಿನ ನ್ಯಾಯಾಲಯವು ಈ ನಿಯಮಗಳ ಪ್ರಕಾರ ಕಾರ್ಯನಿರ್ವಹಿಸುತ್ತದೆ. ಮತ್ತು ಇದೇ ಕಾರಣದಿಂದಾಗಿ ಗ್ರಹವು ಸೃಷ್ಟಿಸಿದ ನಿಯಮಗಳಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತದೆ ಮತ್ತು ಅದರ ಶಿಕ್ಷೆಯನ್ನು ನಾವು ಅನುಭವಿಸಬೇಕಾಗುತ್ತದೆ. ಮಾನವೀಯತೆಯ ನಿಜವಾದ ಅರ್ಥವು ಸತ್ಯ, ನ್ಯಾಯ ಮತ್ತು ಸೌಂದರ್ಯವನ್ನು ಹುಡುಕುವುದರಲ್ಲಿದೆ. ನಾವು ಸತ್ಯವನ್ನು ಹುಡುಕುತ್ತಿದ್ದೇವೆ, ಏಕೆಂದರೆ ನಾವು ನಮ್ಮ ಮನಸ್ಸಿನಲ್ಲಿ ಸಂಗ್ರಹಿಸಿದ ಸುಳ್ಳುಗಳನ್ನು ಮಾತ್ರ ನಂಬುತ್ತೇವೆ. ನಾವು ನ್ಯಾಯಕ್ಕಾಗಿ ಹುಡುಕುತ್ತಿದ್ದೇವೆ, ಏಕೆಂದರೆ ನಮ್ಮ ಬಳಿ ಇರುವ ನಂಬಿಕೆ ವ್ಯವಸ್ಥೆಯಿಂದ ನ್ಯಾಯ ಸಿಗುವುದಿಲ್ಲ. ನಾವು ಸೌಂದರ್ಯವನ್ನು ಹುಡುಕುತ್ತಿದ್ದೇವೆ, ಏಕೆಂದರೆ ಒಬ್ಬ ವ್ಯಕ್ತಿ ಎಷ್ಟೇ ಸುಂದರವಾಗಿದ್ದರೂ ಎಲ್ಲ ಮನುಷ್ಯರಲ್ಲಿ ಸೌಂದರ್ಯವಿದೆ ಎಂದು ನಾವು ನಂಬುವವರೆಗೂ ಅದು ನಿಜವಾಗುವುದಿಲ್ಲ. ನಾವು ಮಾನವೀಯತೆಯನ್ನು ಹೊರಗಿನ ಜಗತ್ತಿನಲ್ಲಿ ಹುಡುಕುತ್ತೇವೆ, ಆದರೆ ಎಲ್ಲವೂ ಈಗಾಗಲೇ ನಮ್ಮೊಳಗೆ ಇದೆ. ಈ ವಿಷಯಗಳಲ್ಲಿ ನಮಗೆ ಸತ್ಯವು ಸುಲಭವಾಗಿ ಕಾಣಿಸುವುದಿಲ್ಲ, ಏಕೆಂದರೆ ನಾವು ಎಲ್ಲಿ ನೋಡಿದರೂ ಅಲ್ಲಿ ಸತ್ಯ ಮಾತ್ರ ಕಾಣಿಸುತ್ತದೆ. ಆದರೆ ನಾವು ನಮ್ಮ ಮನಸ್ಸಿನಲ್ಲಿ ಸಂಗ್ರಹಿಸಿದ ಒಪ್ಪಂದಗಳು ಮತ್ತು ನಂಬಿಕೆಗಳ ಸತ್ಯವನ್ನು ಅರ್ಥಮಾಡಿಕೊಳ್ಳಲು ಸರಿಯಾದ ತಿಳುವಳಿಕೆ ನಮ್ಮಲ್ಲಿ ಇಲ್ಲ. ಮತ್ತು ಇದೇ ಕಾರಣದಿಂದಾಗಿ ನಾವು ಸಮಾಜದಲ್ಲಿ ವಾಸಿಸುವ ಮಾನವರ ಸಾಕುಪ್ರಾಣಿಗಳಾಗಿದ್ದೇವೆ. Mitote Mitote ಈಗ ನಾವು Mitote ಬಗ್ಗೆ ತಿಳಿದುಕೊಳ್ಳೋಣ. ಅದು ಮಾನವನ ಮನಸ್ಸಿನ ಒಂದು ಸ್ಥಿತಿ. ನಮ್ಮ ಸಂಪೂರ್ಣ ಮನಸ್ಸು ಒಂದು ಮಂಜಿನಂತೆ ಫಾಗ್ ಇರುತ್ತದೆ. ಇದನ್ನು ಟೋಲ್ಟೆಕ್ಗಳು Mitote ಎಂದು ಕರೆದಿದ್ದಾರೆ. ನಮ್ಮ ಮನಸ್ಸು ಒಂದು ಕನಸಿನಂತಿದೆ. ಅಲ್ಲಿ ಒಂದೇ ಸಮಯದಲ್ಲಿ ಸಾವಿರಾರು ಜನರು ಮಾತನಾಡುತ್ತಾರೆ ಮತ್ತು ಅವರಲ್ಲಿ ಯಾರೊಬ್ಬರೂ ಪರಸ್ಪರ ಅರ್ಥ ಮಾಡಿಕೊಳ್ಳುವುದಿಲ್ಲ. ಇದು ನಮ್ಮ ಮನಸ್ಸಿನ ಸ್ಥಿತಿ. ಇದು ಸಾಕಷ್ಟು ದೊಡ್ಡದಾಗಿದೆ. ಆ ದೊಡ್ಡ Mitote ಇರುವುದರಿಂದ ನೀವು ನಿಜವಾಗಿಯೂ ಯಾರು ಎಂಬುದನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಭಾರತದಲ್ಲಿ ಜನರು ಇದನ್ನು ಮಾಯಾ ಎಂದು ಕರೆಯುತ್ತಾರೆ. ಇದರರ್ಥ ಗೊಂದಲ, ಕನ್ಫ್ಯೂಷನ್. ನಿಮ್ಮ ಬಗ್ಗೆ ಮತ್ತು ಪ್ರಪಂಚದ ಬಗ್ಗೆ ನೀವು ನಂಬುವ ಎಲ್ಲವೂ ನಿಮ್ಮ ಮನಸ್ಸಿನಲ್ಲಿ ಇದೆ. ಮತ್ತು ಈ ಕಾರಣದಿಂದಾಗಿ ನಾವು ನಿಜವಾಗಿ ಯಾರು ಎಂಬುದನ್ನು ನೋಡಲು ಸಾಧ್ಯವಾಗುವುದಿಲ್ಲ ಮತ್ತು ನಾವು ಮುಕ್ತರಾಗಿಲ್ಲ ಎಂಬುದನ್ನು ಸಹ ನೋಡಲು ಸಾಧ್ಯವಾಗುವುದಿಲ್ಲ. ನಮ್ಮೆಲ್ಲರ ಮನಸ್ಸಿನಲ್ಲಿರುವ ಈ ದೊಡ್ಡ Mitote ಅನೇಕ ಅರಾಜಕತೆಯನ್ನು ಸೃಷ್ಟಿಸುತ್ತದೆ. ಇದರಿಂದಾಗಿ ನಾವು ಎಲ್ಲ ವಿಷಯಗಳನ್ನು ತಪ್ಪಾಗಿ ನೋಡಲು ಮತ್ತು ತಪ್ಪಾಗಿ ಅರ್ಥಮಾಡಿಕೊಳ್ಳಲು ಕಾರಣರಾಗುತ್ತೇವೆ. ನಾವು ನೋಡಲು ಬಯಸುವುದನ್ನು ಮಾತ್ರ ನೋಡುತ್ತೇವೆ ಮತ್ತು ಕೇಳಲು ಬಯಸುವುದನ್ನು ಮಾತ್ರ ಕೇಳುತ್ತೇವೆ. ಮತ್ತು ವಿಷಯಗಳು ವಾಸ್ತವದಲ್ಲಿ ಹೇಗಿರುತ್ತವೆಯೋ ಹಾಗೆ ನಾವು ಅವುಗಳನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ಉದಾಹರಣೆಗೆ, ನಿಮ್ಮ ಮನಸ್ಸು ಒಂದು ಕಂಪ್ಯೂಟರ್ ಎಂದು ಭಾವಿಸಿ.
ಮತ್ತು ನಿಮ್ಮ ಮಾತುಗಳನ್ನು ಕಂಪ್ಯೂಟರ್ಗೆ ಹಾನಿ ಮಾಡುವ ವೈರಸ್ಗೆ ಹೋಲಿಸಿ. ಏಕೆಂದರೆ ಕಂಪ್ಯೂಟರ್ ಅಥವಾ ನಮ್ಮ ಮನಸ್ಸು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಹಾನಿಕರವಾದ ತಪ್ಪು ಮಾಹಿತಿಯನ್ನು ಸಂಗ್ರಹಿಸುತ್ತಿರುತ್ತದೆ. ತಪ್ಪು ಮಾಹಿತಿಯ ಒಂದು ಸಣ್ಣ ತುಂಡು ಸಹ ಜನರ ನಡುವಿನ ಸಂಭಾಷಣೆಯ ವಿಧಾನವನ್ನು ಹಾಳು ಮಾಡಬಹುದು. ಉದಾಹರಣೆಗೆ, ನಾವು ಯಾರಿಗಾದರೂ ತಪ್ಪು ಮಾಹಿತಿಯನ್ನು ನೀಡಿದರೆ ಅವರು ಆ ತಪ್ಪು ಮಾಹಿತಿಯ ಪ್ರಕಾರವೇ ಕಾರ್ಯನಿರ್ವಹಿಸುತ್ತಾರೆ. ಅದು ಅವರಿಗೆ ತುಂಬಾ ತಪ್ಪಾಗಬಹುದು. ಇತರ ಜನರು ನಿಮ್ಮೊಂದಿಗೆ ಮಾತನಾಡುವಾಗಲೆಲ್ಲ ಅವರು ನಿಮ್ಮ ಮನಸ್ಸಿನಲ್ಲಿ ಕಂಪ್ಯೂಟರ್ ವೈರಸ್ಗಳನ್ನು ಹಾಕುತ್ತಿದ್ದಾರೆ ಎಂದು ಊಹಿಸಿ. ಇದರಿಂದ ನೀವು ಪ್ರತಿ ಬಾರಿಯೂ ಸ್ವಲ್ಪ ಕಡಿಮೆ ಸರಿಯಾದ ರೀತಿಯಲ್ಲಿ ಯೋಚಿಸಲು ಪ್ರಾರಂಭಿಸುತ್ತೀರಿ. ನಂತರ ನಿಮ್ಮ ಗೊಂದಲವನ್ನು ಪರಿಹರಿಸಲು ಅಥವಾ ಸ್ವಲ್ಪ ಸಮಾಧಾನ ಪಡೆಯಲು ನೀವು ಬೇರೆಯವರೊಂದಿಗೆ ಮಾತನಾಡುತ್ತೀರಿ ಮತ್ತು ಈ ವೈರಸ್ ಅನ್ನು ಆ ಜನರತ್ತ ಹರಡುತ್ತೀರಿ ಎಂದು ಕಲ್ಪಿಸಿಕೊಳ್ಳಿ. ಈಗ ಈ ಮಾದರಿಯು ಜಗತ್ತಿನ ಎಲ್ಲ ಜನರ ನಡುವೆ ಎಂದಿಗೂ ಕೊನೆಗೊಳ್ಳದ ಸರಣಿಯಂತೆ ನಡೆಯುತ್ತಿದೆ ಎಂದು ಊಹಿಸಿ. ಮತ್ತು ಕೊನೆಯಲ್ಲಿ ಕೇವಲ ತಪ್ಪು ಮಾಹಿತಿಯಿಂದ ಮಾತ್ರ ರಚನೆಯಾದ ಜಗತ್ತು ಉಳಿಯುತ್ತದೆ. ಈ ತಪ್ಪು ಮಾಹಿತಿ ಒಂದು ರೀತಿಯ ವಿಷಕಾರಿ ವೈರಸ್ ಆಗಿದೆ. ಇದನ್ನು ಟೋಲ್ಟೆಕ್ಗಳು Mitote ಎಂದು ಕರೆದಿದ್ದಾರೆ. ಈ ರೀತಿಯ ತಪ್ಪು ಮಾಹಿತಿಯಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಲು ನಿಮ್ಮೊಂದಿಗೆ ಈ ನಾಲ್ಕು ಒಪ್ಪಂದಗಳನ್ನು ಮಾಡಿಕೊಳ್ಳಿ. ಮೊದಲ ಒಪ್ಪಂದ, ನಿಮ್ಮ ಮಾತುಗಳೊಂದಿಗೆ ನಿರ್ದೋಷಿಯಾಗಿರಿ. Be impeccable with your word. ಮೊದಲ ಒಪ್ಪಂದವು ಎಲ್ಲಕ್ಕಿಂತ ಹೆಚ್ಚು ಮುಖ್ಯವಾದುದು ಮತ್ತು ಇದನ್ನು ಮಾಡಲು ಅತ್ಯಂತ ಕಷ್ಟಕರವಾದುದು. ಇದು ಎಷ್ಟು ಮುಖ್ಯ ಎಂದರೆ ಈ ಮೊದಲ ಒಪ್ಪಂದದಿಂದ ಮಾತ್ರ ನೀವು ಅಸ್ತಿತ್ವದ ಮಟ್ಟವನ್ನು ತಲುಪಬಹುದು. ಇದನ್ನು ಲೇಖಕರು ಭೂಮಿಯ ಮೇಲಿನ ಸ್ವರ್ಗ ಎಂದು ಕರೆಯುತ್ತಾರೆ. ಮಾತುಗಳು ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಿವೆ. ಪರಿಕಲ್ಪನೆಗಳು, ಸಂಬಂಧಗಳು ಮತ್ತು ನಂಬಿಕೆಯನ್ನು ನಿರ್ಮಿಸಲು ಮಾತುಗಳು ಬಹಳ ಮುಖ್ಯ. ನಿಮಗೆ ಹಾನಿ ಮಾಡುವ ಗೊಂದಲವನ್ನು ಸೃಷ್ಟಿಸುವುದನ್ನು ತಪ್ಪಿಸಲು ನಿಮ್ಮ ಮೇಲೆ ಅಥವಾ ಇತರರ ಮೇಲೆ ಆ ಗೊಂದಲವನ್ನು ಬಳಸುವಾಗ ಬಹಳ ಎಚ್ಚರಿಕೆಯಿಂದ ಇರಿ. ನಿಮ್ಮ ಒಳಿತಿಗಾಗಿ ನೀವು ಹೇಳುವ ಮಾತುಗಳನ್ನು ಮಾತ್ರ ಬಳಸುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಮತ್ತು ನಿಮಗೆ ಯಾವುದೇ ರೀತಿಯ ಸಂದೇಹವಿದ್ದರೆ, ಅಂದರೆ ಯಾವುದೇ ಮಾತು ನಿಮಗೆ ಯಾವುದೇ ರೀತಿಯಲ್ಲಿ ತಪ್ಪಾಗಿದೆ ಎಂದು ಅನಿಸಿದರೆ, ಆ ಮಾತನ್ನು ಯಾರೊಂದಿಗೂ ಹೇಳಬೇಡಿ. ನೀವು ಮುಕ್ತರಾಗಲು, ಸಂತೋಷವಾಗಿರಲು ಮತ್ತು ಅಸ್ತಿತ್ವದ ಮಟ್ಟವನ್ನು ದಾಟಲು ಬಯಸಿದರೆ ನಿಮ್ಮೊಂದಿಗೆ ಈ ಮೊದಲ ಒಪ್ಪಂದವನ್ನು ಖಂಡಿತವಾಗಿಯೂ ಮಾಡಿಕೊಳ್ಳಿ. ನಿಮ್ಮ ಮಾತುಗಳ ಮೂಲಕ ನೀವು ನಿಮ್ಮ ಸೃಜನಶೀಲ ಶಕ್ತಿಯನ್ನು ಎಲ್ಲರ ಮುಂದೆ ವ್ಯಕ್ತಪಡಿಸುತ್ತೀರಿ. ಮಾತುಗಳ ಮೂಲಕವೇ ನೀವು ಎಲ್ಲವನ್ನೂ ತಿಳಿಸುತ್ತೀರಿ. ನೀವು ಯಾವ ಭಾಷೆಯನ್ನು ಮಾತನಾಡಿದರೂ ನಿಮ್ಮ ಮಾತುಗಳ ಮೂಲಕವೇ ನಿಮ್ಮ ಸೃಜನಶೀಲತೆ ವ್ಯಕ್ತವಾಗುತ್ತದೆ. ನೀವು ಕಾಣುವ ಕನಸುಗಳು, ನೀವು ಅನುಭವಿಸುವ ಭಾವನೆಗಳು ಅಥವಾ ನೀವು ನಿಜವಾಗಿ ಯಾರು ಎಂಬುದು ಎಲ್ಲವೂ ನಿಮ್ಮ ಮಾತುಗಳ ಮೂಲಕವೇ ವ್ಯಕ್ತವಾಗುತ್ತದೆ. ಆದ್ದರಿಂದ ಮಾತನಾಡುವಾಗ ನೀವು ಯಾವ ರೀತಿಯ ಪದಗಳನ್ನು ಬಳಸುತ್ತೀರಿ ಎಂಬುದರ ಬಗ್ಗೆ ಗಮನ ಕೊಡಿ. ನಿಮ್ಮ ಮಾತುಗಳೊಂದಿಗೆ ನಿರ್ದೋಷಿಯಾಗಿರುವುದರ ಮೂಲಕ ನಿಮ್ಮ ಶಕ್ತಿಯನ್ನು ಸರಿಯಾಗಿ ಬಳಸಬಹುದು. ಅಂದರೆ ನಿಮ್ಮ ಶಕ್ತಿಯನ್ನು ಸತ್ಯದ ದಿಕ್ಕಿನಲ್ಲಿ ಮತ್ತು ನಿಮ್ಮನ್ನು ನೀವು ಪ್ರೀತಿಸಲು ಬಳಸಬಹುದು. ನಿಮ್ಮ ಮಾತುಗಳೊಂದಿಗೆ ನಿರ್ದೋಷಿಯಾಗಿರುವ ಒಪ್ಪಂದವನ್ನು ನೀವು ಮಾಡಿದರೆ ಕೇವಲ ಆ ಉದ್ದೇಶದಿಂದಲೇ ನೀವು ಸತ್ಯವನ್ನು ಸಾಧಿಸಬಹುದು. ನೆನಪಿಡಿ, ಸತ್ಯ ಮಾತ್ರ ನಮ್ಮನ್ನು ಮುಕ್ತಗೊಳಿಸಬಲ್ಲದು.
ನಿಮ್ಮ ಮಾತುಗಳ ದೋಷವನ್ನು ನಿಮ್ಮ ಆತ್ಮಪ್ರೀತಿಯ ಮಟ್ಟದ ಮೂಲಕ ನೀವು ಅಳೆಯಬಹುದು. ನಿಮ್ಮನ್ನು ನೀವು ಎಷ್ಟು ಪ್ರೀತಿಸುತ್ತೀರಿ ಮತ್ತು ನಿಮ್ಮ ಬಗ್ಗೆ ನಿಮಗೆ ಹೇಗೆ ಅನಿಸುತ್ತದೆ ಎಂಬುದು ನಿಮ್ಮ ಮಾತುಗಳ ಗುಣಮಟ್ಟ ಮತ್ತು ಸಂದೇಶದೊಂದಿಗೆ ಸಂಬಂಧ ಹೊಂದಿದೆ. ನಿಮ್ಮ ಮಾತುಗಳಲ್ಲಿ ನೀವು ಯಾವುದೇ ದೋಷವನ್ನು ಮಾಡದಿದ್ದಾಗ ನಿಮಗೆ ಉತ್ತಮ ಅನಿಸುತ್ತದೆ ಮತ್ತು ಅದೇ ರೀತಿ ನೀವು ಸಂತೋಷ ಮತ್ತು ಶಾಂತಿಯನ್ನು ಅನುಭವಿಸಲು ಪ್ರಾರಂಭಿಸುತ್ತೀರಿ. ಆದ್ದರಿಂದ ಇಂದೇ ನಿಮ್ಮ ಮಾತುಗಳೊಂದಿಗೆ ನಿರ್ದೋಷಿಯಾಗಿರುವ ಒಪ್ಪಂದವನ್ನು ನಿಮ್ಮೊಂದಿಗೆ ಮಾಡಿಕೊಳ್ಳಿ. ಎರಡನೇ ಒಪ್ಪಂದ, ಯಾವುದನ್ನೂ ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ. Don't take anything personally. ಮುಂದಿನ ಮೂರು ಒಪ್ಪಂದಗಳು ವಾಸ್ತವವಾಗಿ ಮೊದಲ ಒಪ್ಪಂದದಿಂದ ಸೃಷ್ಟಿಯಾಗಿವೆ. ಎರಡನೇ ಒಪ್ಪಂದವನ್ನು ಮಾಡಲು ನಿಮ್ಮೊಂದಿಗೆ ಮಾಡಿಕೊಂಡ ಮೊದಲ ಒಪ್ಪಂದವನ್ನು ನೆನಪಿಡಿ ಮತ್ತು ಅವುಗಳನ್ನು ನಿಮ್ಮ ಜೀವನದಲ್ಲಿ ಯಾವಾಗಲೂ ಅಳವಡಿಸಿಕೊಳ್ಳಿ. ನೀವು ಮೊದಲ ಎರಡು ಒಪ್ಪಂದಗಳನ್ನು ಅಭ್ಯಾಸ ಮಾಡಿದರೆ ಭೂಮಿಯ ಮೇಲಿನ ನರಕದಲ್ಲಿ ನಿಮ್ಮನ್ನು ಸಿಲುಕಿಸುವ ಎಪ್ಪತ್ತೈದು ಪ್ರತಿಶತದಷ್ಟು ನೋವುಂಟು ಮಾಡುವ ಒಪ್ಪಂದಗಳನ್ನು ನೀವು ಸುಲಭವಾಗಿ ನಿವಾರಿಸಬಹುದು. ಈ ಎರಡನೇ ಒಪ್ಪಂದವನ್ನು ನೀವು ಅಭ್ಯಾಸ ಮಾಡಿದರೆ ಯಾವುದು ನಿಮ್ಮನ್ನು ಮತ್ತೆ ನರಕಕ್ಕೆ ತಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ನೀವು ಕಂಡುಕೊಳ್ಳುವಿರಿ. ನೀವು ವೈಯಕ್ತಿಕವಾಗಿ ಯಾವುದನ್ನೂ ತೆಗೆದುಕೊಳ್ಳದಿದ್ದಾಗ ನಿಮಗೆ ದೊಡ್ಡ ಸ್ವಾತಂತ್ರ್ಯ ದೊರೆಯುತ್ತದೆ. ನೀವು ವಿಷಯಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುವಾಗ ನಿಮಗೆ ಹೇಳಿದ ಎಲ್ಲದಕ್ಕೂ ನೀವು ಒಪ್ಪುತ್ತೀರಿ. ನೀವು ಆ ಮಾತುಗಳನ್ನು ಒಪ್ಪಿಕೊಂಡ ತಕ್ಷಣ ನೀವು ನರಕದ ಕನಸಿನಲ್ಲಿ ಸಿಲುಕಿಕೊಳ್ಳುತ್ತೀರಿ. ನೀವು ಸಿಲುಕಿಕೊಳ್ಳಲು ಕಾರಣವಾಗುವ ವಿಷಯವನ್ನು ಲೇಖಕರು ವೈಯಕ್ತಿಕ ಮಹತ್ವ, ಪರ್ಸನಲ್ ಇಂಪಾರ್ಟೆನ್ಸ್ ಎಂದು ಕರೆಯುತ್ತಾರೆ. ವೈಯಕ್ತಿಕ ಮಹತ್ವ ಅಥವಾ ವಿಷಯಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುವುದು ನಿಮ್ಮನ್ನು ಸ್ವಾರ್ಥಿ ಅಥವಾ ದುರಾಸೆಯವರನ್ನಾಗಿ ಮಾಡುತ್ತದೆ. ಏಕೆಂದರೆ ಎಲ್ಲವೂ ನಮ್ಮ ಬಗ್ಗೆಯೇ ಇದೆ ಎಂದು ನಾವು ಊಹಿಸಿಕೊಳ್ಳುತ್ತೇವೆ. ನಮ್ಮ ಅಧ್ಯಯನದ ಸಮಯದಲ್ಲಿ ಅಥವಾ ನಾವು ಸಾಕುಪ್ರಾಣಿಗಳನ್ನು ಹೊಂದಿದ್ದ ಸಮಯದಲ್ಲಿ ನಾವು ಎಲ್ಲವನ್ನೂ ವೈಯಕ್ತಿಕವಾಗಿ ತೆಗೆದುಕೊಳ್ಳಲು ಕಲಿಯುತ್ತೇವೆ. ನಾವು ಯೋಚಿಸುವ, ನಾವು ಅನುಭವಿಸುವ ಎಲ್ಲವೂ ನಮ್ಮದೇ ಸಮಸ್ಯೆ ಎಂದು ನಮಗೆ ಅನಿಸುತ್ತದೆ. ಇದು ಬೇರೆ ಯಾರಿಗೂ ಸಂಬಂಧಿಸಿರುವುದಿಲ್ಲ. ಇತರರ ನಂಬಿಕೆ ವ್ಯವಸ್ಥೆಯು ಅವರ ಪ್ರಕಾರ ಇರುತ್ತದೆ. ಆದ್ದರಿಂದ ಅವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೋ ಅದು ವಾಸ್ತವವಾಗಿ ಅವರ ಬಗ್ಗೆಯೇ ಇರುತ್ತದೆ. ಏಕೆಂದರೆ ನಮ್ಮ ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಎಲ್ಲ ಜನರನ್ನು ಗುರುತಿಸುತ್ತೇವೆ. ನೀವು ಯಾವುದೇ ಭಯವಿಲ್ಲದೆ ಬದುಕಿದರೆ ಅಥವಾ ನೀವು ಯಾರನ್ನಾದರೂ ಪ್ರೀತಿಸಿದರೆ ಈ ಭಾವನೆಗಳಿಗೆ ನಿಮ್ಮ ಜೀವನದಲ್ಲಿ ಯಾವುದೇ ಸ್ಥಾನವಿರುವುದಿಲ್ಲ. ಈ ಭಾವನೆಗಳಲ್ಲಿ ಯಾವುದನ್ನು ನೀವು ಅನುಭವಿಸದಿದ್ದರೆ ನಿಮಗೆ ಉತ್ತಮ ಅನಿಸುವ ಸಾಧ್ಯತೆ ಹೆಚ್ಚು. ನಿಮಗೆ ಉತ್ತಮ ಅನಿಸಿದಾಗ ನಿಮ್ಮ ಸುತ್ತಮುತ್ತಲಿನ ಎಲ್ಲವೂ ಉತ್ತಮವಾಗಿರುತ್ತದೆ. ನಿಮ್ಮ ಸುತ್ತಮುತ್ತಲಿನ ಎಲ್ಲವೂ ಉತ್ತಮವಾಗಿದ್ದಾಗ ಎಲ್ಲವೂ ನಿಮಗೆ ಸಂತೋಷವನ್ನು ನೀಡುತ್ತದೆ. ನೀವು ನಿಮ್ಮ ಸುತ್ತಮುತ್ತಲಿನ ಎಲ್ಲವನ್ನೂ ಪ್ರೀತಿಸುತ್ತೀರಿ, ಏಕೆಂದರೆ ನೀವು ನಿಮ್ಮನ್ನು ಪ್ರೀತಿಸುತ್ತಿದ್ದೀರಿ. ನೀವು ಹೇಗಿದ್ದೀರೋ ಹಾಗೆಯೇ ಇರಲು ನೀವು ಇಷ್ಟಪಡುತ್ತೀರಿ ಮತ್ತು ನಿಮ್ಮ ಜೀವನದಿಂದ ನೀವು ಸಂತೋಷವಾಗಿರಲು ಪ್ರಾರಂಭಿಸುತ್ತೀರಿ, ಏಕೆಂದರೆ ನೀವು ನಿಮ್ಮ ಬಗ್ಗೆ ತೃಪ್ತರಾಗಿರುತ್ತೀರಿ. ಆದ್ದರಿಂದ ನೀವು ಸಂತೋಷದ ಒಪ್ಪಂದವನ್ನು ನಿಮ್ಮೊಂದಿಗೆ ಮಾಡಿಕೊಳ್ಳಬೇಕು. ನೀವು ವೈಯಕ್ತಿಕವಾಗಿ ಯಾವುದನ್ನು ತೆಗೆದುಕೊಳ್ಳಬಾರದು, ಏಕೆಂದರೆ ವಿಷಯಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುವುದರಿಂದ ನಿಮ್ಮನ್ನು ಪ್ರೀತಿಸುವುದನ್ನು ನೀವು ಕಡಿಮೆ ಮಾಡುತ್ತೀರಿ. ನಾವೆಲ್ಲರೂ ವಿವಿಧ ಹಂತಗಳಲ್ಲಿ ವಿಭಿನ್ನ ರೀತಿಯ ದುಃಖಗಳನ್ನು ಎದುರಿಸುತ್ತೇವೆ ಮತ್ತು ಈ ದುಃಖಗಳನ್ನು ಮುಂದುವರಿಸಲು ನಾವು ಪರಸ್ಪರ ಬೆಂಬಲ ನೀಡುತ್ತೇವೆ. ಜನರು ನೋವಿನಲ್ಲಿರುವಾಗ ಪರಸ್ಪರ ಸಹಾಯ ಮಾಡಲು ಯಾವಾಗಲೂ ಸಿದ್ಧರಿರುತ್ತಾರೆ. ನೀವು ಇತರರ ಕಾರ್ಯಗಳಿಗೆ ಎಂದಿಗೂ ಜವಾಬ್ದಾರರಾಗಿರುವುದಿಲ್ಲ. ನೀವು ಕೇವಲ ನಿಮ್ಮ ಸ್ವಂತ ಕಾರ್ಯಗಳಿಗೆ ಮಾತ್ರ ಜವಾಬ್ದಾರರಾಗಿರುತ್ತೀರಿ.
ನೀವು ಇದನ್ನು ನಿಜವಾಗಿ ಅರ್ಥ ಮಾಡಿಕೊಂಡಾಗ ಮತ್ತು ವಿಷಯಗಳನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಲು ನಿರಾಕರಿಸಲು ಪ್ರಾರಂಭಿಸಿದಾಗ, ನೀವು ಇತರರ ಮಾತುಗಳು, ಟೀಕೆಗಳು ಅಥವಾ ಕಾರ್ಯಗಳಿಂದ ವಿರಳವಾಗಿ ತೊಂದರೆಗೊಳಗಾಗಬಹುದು. ಆದ್ದರಿಂದ ಯಾವುದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳದಿರುವ ಅಭ್ಯಾಸವನ್ನು ಇಂದೇ ಪ್ರಾರಂಭಿಸಿ. ಮೂರನೇ ಒಪ್ಪಂದ, ಊಹೆಗಳನ್ನು ಮಾಡಬೇಡಿ. Don't make assumptions. ಮೂರನೇ ಒಪ್ಪಂದವು ಊಹೆಗಳನ್ನು ಮಾಡದಿರುವುದಾಗಿದೆ. ನಾವು ಪ್ರತಿಯೊಂದು ವಿಷಯದ ಬಗ್ಗೆ ಊಹೆಗಳನ್ನು ಮಾಡುವ ಅಭ್ಯಾಸವನ್ನು ನಮ್ಮೊಳಗೆ ಹೊಂದಿದ್ದೇವೆ. ಊಹೆಗಳನ್ನು ಮಾಡುವುದರ ಸಮಸ್ಯೆ ಎಂದರೆ ನಾವು ಆ ಊಹೆಗಳನ್ನು ಸತ್ಯವೆಂದು ನಂಬುತ್ತೇವೆ. ನಾವು ಅವುಗಳನ್ನು ಸತ್ಯವೆಂದು ಸಾಬೀತುಪಡಿಸಲು ಪ್ರತಿಜ್ಞೆ ಸಹ ಮಾಡಬಹುದು. ಇತರರು ಏನು ಮಾಡುತ್ತಿದ್ದಾರೆ ಅಥವಾ ಏನು ಯೋಚಿಸುತ್ತಿದ್ದಾರೆ ಎಂಬುದರ ಬಗ್ಗೆ ನಾವು ಸಾಮಾನ್ಯವಾಗಿ ಊಹೆಗಳನ್ನು ಮಾಡುತ್ತೇವೆ. ನಂತರ ನಾವು ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳುತ್ತೇವೆ. ನಂತರ ನಾವು ಅವರನ್ನು ದೂಷಿಸಲು ಪ್ರಾರಂಭಿಸುತ್ತೇವೆ ಮತ್ತು ನಮ್ಮ ಮಾತುಗಳೊಂದಿಗೆ ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸುತ್ತೇವೆ. ಆದ್ದರಿಂದ ನಾವು ಊಹಿಸಿದಾಗ ನಾವು ಸಮಸ್ಯೆಗಳನ್ನು ಕೇಳುತ್ತಿರುತ್ತೇವೆ ಮತ್ತು ನಮ್ಮ ಊಹೆಗಳಿಂದ ಅವುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ. ಊಹೆ ಮಾಡುವುದಕ್ಕಿಂತ ಪ್ರಶ್ನೆಗಳನ್ನು ಕೇಳುವುದು ಯಾವಾಗಲೂ ಉತ್ತಮ ಮಾರ್ಗವಾಗಿದೆ, ಏಕೆಂದರೆ ಊಹೆಗಳು ನೋವನ್ನು ಅನುಭವಿಸಲು ನಮ್ಮನ್ನು ಸಿದ್ಧಪಡಿಸುತ್ತವೆ. ನಾವು ವಾಸ್ತವವನ್ನು ತಿಳಿಯದೆ ಕನಸು ಕಾಣುವ ಅಭ್ಯಾಸವನ್ನು ಹೊಂದಿದ್ದೇವೆ. ನಾವು ನಿಜವಾಗಿಯೂ ನಮ್ಮ ಕಲ್ಪನೆಯಲ್ಲಿ ವಿಷಯಗಳ ಬಗ್ಗೆ ಕನಸು ಕಾಣುತ್ತೇವೆ, ಏಕೆಂದರೆ ನಾವು ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ನಾವು ಅದರ ಅರ್ಥದ ಬಗ್ಗೆ ಊಹೆಗಳನ್ನು ಮಾಡುತ್ತೇವೆ ಮತ್ತು ಸತ್ಯವು ಬಹಿರಂಗವಾದಾಗ ನಮ್ಮ ಕನಸುಗಳು ಮುರಿದು ಬೀಳುತ್ತವೆ ಮತ್ತು ನಾವು ಅಂದುಕೊಂಡಂತೆ ಅದು ಇರಲಿಲ್ಲ ಎಂದು ನಮಗೆ ತಿಳಿಯುತ್ತದೆ. ನಮ್ಮ ಮನಸ್ಸು ಹೇಗೆ ಕೆಲಸ ಮಾಡುತ್ತದೆ ಎಂಬುದು ಬಹಳ ಆಸಕ್ತಿದಾಯಕವಾಗಿದೆ. ಸುರಕ್ಷಿತವಾಗಿರಲು ನಾವು ಎಲ್ಲವನ್ನೂ ಸರಿಯೆಂದು ಸಾಬೀತುಪಡಿಸಬೇಕು, ಎಲ್ಲವನ್ನೂ ಅರ್ಥಮಾಡಿಕೊಳ್ಳಬೇಕು ಮತ್ತು ವಿವರಿಸಬೇಕು. ನಮ್ಮಲ್ಲಿ ಲಕ್ಷಾಂತರ ಪ್ರಶ್ನೆಗಳಿವೆ, ಅವುಗಳಿಗೆ ಉತ್ತರ ತಿಳಿದುಕೊಳ್ಳುವ ಅಗತ್ಯವಿದೆ, ಏಕೆಂದರೆ ನಮ್ಮ ವಾದ ಮಾಡುವ ಮನಸ್ಸು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗದ ಅನೇಕ ವಿಷಯಗಳಿವೆ. ಉತ್ತರಗಳು ಸರಿಯಾಗಿರಬೇಕಾಗಿಲ್ಲ, ಆದರೆ ಕೇವಲ ಉತ್ತರವಿದ್ದರೆ ಮಾತ್ರ ನಾವು ಸುರಕ್ಷಿತವೆಂದು ಭಾವಿಸುತ್ತೇವೆ. ಆದ್ದರಿಂದ ನಾವು ಹೆಚ್ಚಾಗಿ ಊಹೆಗಳನ್ನು ಮಾಡುತ್ತೇವೆ. ನಾವು ನಮ್ಮ ಜೀವನವನ್ನು ನೋಡುವ ರೀತಿಯಲ್ಲಿಯೇ ಪ್ರತಿಯೊಬ್ಬರು ನಮ್ಮ ಜೀವನವನ್ನು ಸರಿಯಾಗಿ ನೋಡುತ್ತಾರೆ ಎಂದು ನಾವು ಊಹಿಸುತ್ತೇವೆ. ನಾವು ಯೋಚಿಸುವಂತೆಯೇ ಇತರರು ನಿಜವಾಗಿಯೂ ಯೋಚಿಸುತ್ತಾರೆ ಎಂದು ನಾವು ನಂಬುತ್ತೇವೆ ಮತ್ತು ನಾವು ಅನುಭವಿಸುವಂತೆಯೇ ಅವರು ಅನುಭವಿಸುತ್ತಾರೆ ಎಂದು ನಾವು ಊಹಿಸುತ್ತೇವೆ. ನಾವು ನಿರ್ಣಯಿಸುವ ಮತ್ತು ನಾವು ದುರುಪಯೋಗಪಡಿಸಿಕೊಳ್ಳುವ ರೀತಿಯಲ್ಲಿಯೇ ಇತರರು ಸಹ ಹಾಗೆ ಮಾಡುತ್ತಾರೆ ಎಂದು ನಾವು ಭಾವಿಸುತ್ತೇವೆ. ಆದರೆ ಇದು ಸತ್ಯವಲ್ಲ. ಬದಲಿಗೆ ನಿಜವಾದ ಪ್ರೀತಿ ಎಂದರೆ ಇತರ ಜನರು ಹೇಗಿದ್ದಾರೋ ಹಾಗೆಯೇ ಅವರನ್ನು ಸ್ವೀಕರಿಸುವುದು. ಮತ್ತು ಇದು ಮನುಷ್ಯನ ಅತಿದೊಡ್ಡ ಊಹೆಯಾಗಿದೆ. ನೀವು ಊಹೆಗಳನ್ನು ಮಾಡುವುದನ್ನು ನಿಲ್ಲಿಸಿದ ದಿನ ನೀವು ಭಾವನಾತ್ಮಕ ಪ್ರತಿಕ್ರಿಯೆಗಳಿಂದ ಮುಕ್ತರಾಗಿ ಸ್ಪಷ್ಟವಾಗಿ ಮತ್ತು ನೇರವಾಗಿ ಸಂವಹನ ಮಾಡಲು ಪ್ರಾರಂಭಿಸಬಹುದು. ಊಹೆಗಳನ್ನು ಮಾಡುವುದರಿಂದ ನಿಮ್ಮ ಮಾತುಗಳು ನಿರ್ದೋಷಿಯಾಗುತ್ತವೆ. ಆದ್ದರಿಂದ ಊಹೆಗಳನ್ನು ಮಾಡಬೇಡಿ.
ನಾಲ್ಕನೇ ಒಪ್ಪಂದ, ಯಾವಾಗಲೂ ನಿಮ್ಮ ಅತ್ಯುತ್ತಮವಾದುದನ್ನು ನೀಡಿ. Always do your best. ನಾಲ್ಕನೇ ಒಪ್ಪಂದವು ಉಳಿದ ಮೂರು ಒಪ್ಪಂದಗಳು ಆಳವಾದ ಅಭ್ಯಾಸಗಳಾಗಲು ಅವಕಾಶ ನೀಡುತ್ತದೆ. ನಾಲ್ಕನೇ ಒಪ್ಪಂದವು ಮೊದಲ ಮೂರು ಒಪ್ಪಂದಗಳ ಕ್ರಿಯೆಯ ಬಗ್ಗೆ ಇದೆ. ಯಾವಾಗಲೂ ನಿಮ್ಮ ಅತ್ಯುತ್ತಮವಾದುದನ್ನು ಪ್ರಸ್ತುತಪಡಿಸಿ. ನೀವು ನಿಮ್ಮ ಅತ್ಯುತ್ತಮವಾದುದನ್ನು ಪ್ರಸ್ತುತಪಡಿಸಿದರೆ ಮಾತ್ರ ಮೊದಲ ಮೂರು ಒಪ್ಪಂದಗಳು ಕಾರ್ಯನಿರ್ವಹಿಸುತ್ತವೆ. ನಿಮ್ಮ ಮಾತುಗಳೊಂದಿಗೆ ನೀವು ಯಾವಾಗಲೂ ನಿರ್ದೋಷಿಯಾಗಿರುತ್ತೀರಿ ಎಂದು ನಿರೀಕ್ಷಿಸಬೇಡಿ. ನಿಮ್ಮ ಈ ದೈನಂದಿನ ಅಭ್ಯಾಸಗಳು ಬಹಳ ಬಲಶಾಲಿಯಾಗಿವೆ ಮತ್ತು ನಿಮ್ಮ ಮನಸ್ಸಿನಲ್ಲಿ ದೃಢವಾಗಿ ಬೇರೂರಿವೆ. ಆದರೆ ನೀವು ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು. ಆದ್ದರಿಂದ ನೀವು ವೈಯಕ್ತಿಕವಾಗಿ ಯಾವುದನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ನಿರೀಕ್ಷಿಸಬೇಡಿ. ಕೇವಲ ನಿಮ್ಮ ಅತ್ಯುತ್ತಮವಾದುದನ್ನು ನೀಡಿ. ನೀವು ಎಂದಿಗೂ ಊಹೆಗಳನ್ನು ಮಾಡುವುದಿಲ್ಲ ಎಂದು ನಿರೀಕ್ಷಿಸಬೇಡಿ. ಆದರೆ ನೀವು ಸ್ಪಷ್ಟವಾಗಿ ನಿಮ್ಮ ಅತ್ಯುತ್ತಮವಾದುದನ್ನು ನೀಡಬಹುದು. ಇದಕ್ಕಾಗಿ ಯಾವುದೇ ಸನ್ನಿವೇಶದಲ್ಲಿ ಹೆಚ್ಚು ಅಲ್ಲ ಮತ್ತು ಕಡಿಮೆ ಅಲ್ಲ. ಸರಿಯಾದ ಪ್ರಮಾಣದಲ್ಲಿ ನಿಮ್ಮ ಅತ್ಯುತ್ತಮವಾದುದನ್ನು ಯಾವಾಗಲೂ ನೀಡಿ. ನೀವು ಯಾವಾಗಲೂ ನಿಮ್ಮ ಅತ್ಯುತ್ತಮವಾದುದನ್ನು ಪ್ರಸ್ತುತಪಡಿಸಿದರೆ ನಿಮ್ಮನ್ನು ನಿರ್ಣಯಿಸಲು ಯಾರಿಗೂ ಯಾವುದೇ ಮಾರ್ಗವಿರುವುದಿಲ್ಲ. ಮತ್ತು ನೀವು ನಿಮ್ಮನ್ನು ನೀವೇ ನಿರ್ಣಯಿಸದಿದ್ದರೆ ನೀವು ಯಾವುದೇ ರೀತಿಯ ಅಪರಾಧ ಭಾವನೆ, ದೋಷಾರೋಪಣೆ ಮತ್ತು ಆತ್ಮಶಿಕ್ಷೆಯಿಂದ ದೂರವಿರಬಹುದು. ನೀವು ಯಾವಾಗಲೂ ನಿಮ್ಮ ಅತ್ಯುತ್ತಮವಾದುದನ್ನು ಮಾಡಿದಾಗ ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತೀರಿ. ನಿಮ್ಮ ಅತ್ಯುತ್ತಮವಾದುದನ್ನು ಮಾಡುವುದೆಂದರೆ ನೀವು ಅದನ್ನು ಇಷ್ಟಪಡುವ ಕಾರಣದಿಂದ ನಿಮ್ಮ ಕೆಲಸವನ್ನು ಮಾಡುವುದು. ನೀವು ಯಾವುದೇ ಬಹುಮಾನವನ್ನು ನಿರೀಕ್ಷಿಸುತ್ತಿರುವ ಕಾರಣದಿಂದ ಅಲ್ಲ. ನೀವು ಯಾವುದೇ ಬಹುಮಾನವನ್ನು ನಿರೀಕ್ಷಿಸದೆ ಕೇವಲ ಪೂರ್ಣಗೊಳಿಸಲು ಕೆಲಸ ಮಾಡಿದಾಗ ನಿಮ್ಮ ಪ್ರತಿ ಕೆಲಸವನ್ನು ಮಾಡುವ ಸಂತೋಷವನ್ನು ನೀವು ಸಾಧಿಸುತ್ತೀರಿ. ಇದರ ನಂತರ ಬಹುಮಾನವು ನಿಮ್ಮ ಬಳಿಗೆ ಬರುತ್ತದೆ, ಆದರೆ ನೀವು ಆ ಬಹುಮಾನದೊಂದಿಗೆ ಅಂಟಿಕೊಂಡಿರುವುದಿಲ್ಲ. ನೀವು ಮಾಡಲು ಇಷ್ಟಪಡುವುದನ್ನು ನೀವು ಮಾಡಿದರೆ ಮತ್ತು ನೀವು ಯಾವಾಗಲೂ ನಿಮ್ಮ ಅತ್ಯುತ್ತಮವಾದುದನ್ನು ನೀಡಿದರೆ ನೀವು ನಿಜವಾಗಿಯೂ ನಿಮ್ಮ ಜೀವನವನ್ನು ಆನಂದಿಸಲು ಪ್ರಾರಂಭಿಸಬಹುದು. ನೀವು ನಿಮ್ಮ ಅತ್ಯುತ್ತಮವಾದುದನ್ನು ಮಾಡುವಾಗ ನೀವು ಕಲಿಯಲು ಪ್ರಾರಂಭಿಸುತ್ತೀರಿ. ನೀವು ನಿಮ್ಮ ಅತ್ಯುತ್ತಮವಾದುದನ್ನು ಯಾವಾಗಲೂ ಪದೇ ಪದೇ ಮಾಡಿದರೆ ನೀವು ಬದಲಾವಣೆಗಳನ್ನು ಮಾಡುವ ಮಾಸ್ಟರ್ ಆಗಬಹುದು. ನೀವು ಕಲಿತ ಎಲ್ಲವನ್ನೂ ನೀವು ಪದೇ ಪದೇ ಪುನರಾವರ್ತಿಸಿರುವುದರಿಂದ ಇದು ನಿಮ್ಮ ಜೀವನವನ್ನು ಸರಿಯಾಗಿ ನಡೆಸಲು ಸಹಾಯ ಮಾಡುತ್ತದೆ. ಇದು ನಿಮಗೆ ಒಂದು ಒಳ್ಳೆಯ ಅಭ್ಯಾಸದಂತೆಯೇ ಇರುತ್ತದೆ. ಇದನ್ನು ನೀವು ತಿಂಗಳುಗಳ ಕಠಿಣ ಪರಿಶ್ರಮದಿಂದ ಸಾಧಿಸಬೇಕು. ಹೊಸ ಕನಸು. ಈಗ ನಾವು ಈ ಪುಸ್ತಕದ ಕೊನೆಯ ಅಧ್ಯಾಯದಲ್ಲಿ ಹೊಸ ಕನಸಿನ ಬಗ್ಗೆ ಮಾತನಾಡೋಣ. ನಿಮ್ಮೊಂದಿಗೆ ಈ ನಾಲ್ಕು ಒಪ್ಪಂದಗಳನ್ನು ಮಾಡಿಕೊಂಡಾಗ ನೀವು ಹೊಸ ಕನಸನ್ನು ನಿರ್ಮಿಸಲು ಪ್ರಾರಂಭಿಸಬಹುದು ಮತ್ತು ಇದು ನಿಮಗೆ ಸಾಧ್ಯವಾಗುತ್ತದೆ. ಲೇಖಕರು ಹೇಳುತ್ತಾರೆ, ಮೋಸಸ್ ಅವರು ಇದನ್ನು ಪ್ರಾಮಿಸ್ ಲ್ಯಾಂಡ್ ಎಂದು ಕರೆದರು, ಬುದ್ಧ ಇದನ್ನು ನಿರ್ವಾಣ ಎಂದು ಕರೆದರು, ಯೇಸು ಇದನ್ನು ಸ್ವರ್ಗ ಎಂದು ಕರೆದರು ಮತ್ತು ಟೋಲ್ಟೆಕ್ಗಳು ಇದನ್ನು ಹೊಸ ಕನಸು ಎಂದು ಕರೆದರು. ನಾಲ್ಕು ಒಪ್ಪಂದಗಳನ್ನು ಅಳವಡಿಸಿಕೊಳ್ಳಲು ಬಲವಾದ ಇಚ್ಛಾಶಕ್ತಿಯನ್ನು ಇಟ್ಟುಕೊಳ್ಳಿ ಮತ್ತು ಈ ಒಪ್ಪಂದಗಳೊಂದಿಗೆ ನಿಮ್ಮ ಜೀವನವನ್ನು ಬದುಕಲು ಪ್ರಾರಂಭಿಸಿ. ಹೀಗೆ ಮಾಡುವುದರಿಂದ ನೀವು ಭೂಮಿಯ ಸ್ವರ್ಗವನ್ನು ಸಾಧಿಸಬಹುದು. ಇದರ ಜೊತೆಗೆ ನಾಲ್ಕು ಒಪ್ಪಂದಗಳನ್ನು ಗೌರವಿಸಿ. ಇದರಿಂದ ನೀವು ಸಮಾಜದ ಕನಸಿನಿಂದ ದೂರವಾಗಿ ನಿಮ್ಮದೇ ಕನಸನ್ನು ಜೀವಿಸಬಹುದು. ಇದರಿಂದ ನಿಮಗೆ ಬೇಕಾದುದೆಲ್ಲವೂ ಸುಲಭವಾಗಿ ನಿಮ್ಮ ಬಳಿಗೆ ಬರುತ್ತದೆ, ಏಕೆಂದರೆ ಆತ್ಮವು ಮುಕ್ತವಾಗಿ ಚಲಿಸಲು ಪ್ರಾರಂಭಿಸುತ್ತದೆ. ಈ ಮೂಲಕ ನೀವು ಅಂತಿಮವಾಗಿ ಸ್ವಾತಂತ್ರ್ಯವನ್ನು ಸಾಧಿಸಬಹುದು. ಇದರ ಜೊತೆಗೆ ಎಲ್ಲವನ್ನೂ ಪ್ರೀತಿಯ ಕಣ್ಣುಗಳಿಂದ ನೋಡಿ. ಇದರಿಂದ ನಿಮ್ಮ ಸುತ್ತಮುತ್ತಲಿನ ಸತ್ಯವಾದ ಪ್ರೀತಿಯನ್ನು ನೀವು ಅನುಭವಿಸಬಹುದು.
ಮತ್ತು ಸಮಯದೊಂದಿಗೆ ನಿಮ್ಮ Mitote ಶಾಶ್ವತವಾಗಿ ಕೊನೆಗೊಳ್ಳಬಹುದು. ಇದನ್ನೇ ಮಾನವರು ಶತಮಾನಗಳಿಂದ ಹುಡುಕುತ್ತಿದ್ದಾರೆ. ವಾಸ್ತವವಾಗಿ ಸಂತೋಷವೇ ಕಳೆದು ಹೋದ ಸ್ವರ್ಗವಾಗಿದೆ. ಮತ್ತು ಈ ನಾಲ್ಕು ಒಪ್ಪಂದಗಳನ್ನು ಮಾಡಿಕೊಳ್ಳುವುದರಿಂದ ನೀವು ಸಾಧಿಸಬಹುದಾದ ಮಾನವಕುಲದ ಭವಿಷ್ಯವು ಇದೇ ಆಗಿದೆ. ಆದ್ದರಿಂದ ಇಂದೇ ನಿಮ್ಮೊಂದಿಗೆ ಈ ನಾಲ್ಕು ಒಪ್ಪಂದಗಳನ್ನು ಮಾಡಿಕೊಳ್ಳಿ. ಹೀಗೆ ಸ್ನೇಹಿತರೆ, ಈ ಪುಸ್ತಕದಿಂದ ನಾವು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಲ್ಲ ಮತ್ತು ಮಾನವೀಯತೆಯ ಸತ್ಯವಾದ ಹಾದಿಯನ್ನು ತಲುಪಲು ಸಹಾಯ ಮಾಡುವ ನಾಲ್ಕು ಒಪ್ಪಂದಗಳ ಬಗ್ಗೆ ತಿಳಿದುಕೊಂಡೆವು. ನೀವು ಈ ನಾಲ್ಕು ಒಪ್ಪಂದಗಳನ್ನು ನಿಮ್ಮ ಜೀವನದಲ್ಲಿ ಸೇರಿಸಲು ಪ್ರಾರಂಭಿಸಿದಾಗ ನೀವು ಜಗತ್ತಿನ ಎಲ್ಲ ಸುಳ್ಳು ಮಾತುಗಳಿಂದ ದೂರವಾಗಿ ಸತ್ಯದ ಮಾರ್ಗವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಇದರಿಂದ ನೀವು ಸಂತೋಷದ ಹೊಸ ಕನಸನ್ನು ನೋಡಬಹುದು. ಅದು ವಾಸ್ತವವಾಗಿ ನಿಮಗೆ ಸ್ವರ್ಗವಾಗಿರುತ್ತದೆ. ನಿಮಗೆ ಈ ಪುಸ್ತಕದ ವಿಶ್ಲೇಷಣೆಯು ಚೆನ್ನಾಗಿ ಅರ್ಥವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಒಂದು ಸಂತೋಷದ ಜೀವನವನ್ನು ಪಡೆಯಲು ನೀವು ಈ ನಾಲ್ಕು ಒಪ್ಪಂದಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೀರಿ ಎಂದು ನಮ್ಮ ನಂಬಿಕೆಯಾಗಿದೆ. ನಿಮ್ಮೆಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಪುಸ್ತಕದಿಂದ ನೀವು ಕಲಿತ ಅತ್ಯುತ್ತಮ ವಿಷಯ ಯಾವುದು ಮತ್ತು ಅದನ್ನು ನಿಮ್ಮ ಜೀವನದಲ್ಲಿ ನೂರು ಪ್ರತಿಶತ ಕಾರ್ಯರೂಪಕ್ಕೆ ತರುತ್ತೀರಿ ಎಂಬುದನ್ನು ಕಾಮೆಂಟ್ ವಿಭಾಗದಲ್ಲಿ ದಯವಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಮತ್ತು ಮತ್ತಷ್ಟು ಆಳವಾದ ಜ್ಞಾನ ಮತ್ತು ಒಳನೋಟಗಳಿಗಾಗಿ ನಮ್ಮ ಆಡಿಯೋ ಇನ್ಸೈಟ್ಸ್ ಚಾನೆಲ್ಗೆ ಚಂದಾದಾರರಾಗಿ. ನೀವು ಕೇವಲ ಹೊರಗಿನ ಬದಲಾವಣೆಗಳನ್ನು ಬಯಸುವವರಲ್ಲ, ಬದಲಾಗಿ ಆಂತರಿಕ ಸ್ವಾತಂತ್ರ್ಯವನ್ನು ಬಯಸುವವರು. ನಿಮ್ಮ ಪ್ರತಿಯೊಂದು ಹೆಜ್ಜೆಯೂ ಆ ದಿಕ್ಕಿನಲ್ಲಿರಲಿ. ಧನ್ಯವಾದಗಳು ಮತ್ತು ಶುಭವಾಗಲಿ.